ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದಿದೆ, Hyundai Getz, ಪೆಟ್ರೋಲ್ ಗಾಡಿ ಬರುತ್ತೆ ನಿಮಗೆ ಇದು. ಪೆಟ್ರೋಲ್ ಇಂಜಿನು, ಎರಡು ಸಾವಿರದ ಏಳು ಮಾಡಲ್ ಗಾಡಿ ಇದು. ಓನರ್ಶಿಪ್ಪು ಸೆಕೆಂಡ್ ಓನರ್ ಆಗಿದೆ. ಕಿಲೋಮೀಟ್ರು ತೊಂಬತ್ತೈದು ಸಾವಿರ ಏನೋ ಓಡಿದೆ ಗಾಡಿ ಇದು. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗಲ್ಲಿದೆ. ಗಾಡಿ ಗುಡ್ ಕಂಡೀಷನ್ ಆಗೈತೆ, ನೀಟ್ ಒಳಗಡೆ ಇಂಟೀರಿಯರು ಎಲ್ಲ ನೀಟಾಗೈತೆ ಗಾಡಿ. ನಿಮಗೆ power steering, power window system, central lock, A C, tyre seventy percent ಟೈರ್ಗಳಿದ್ದಾವೆ. Engine ಎಲ್ಲ ನೀಟಾಗೈತೆ. ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಹಾಕ್ಸಿದ್ದಾರೆ ಒಳಗಡೆ. ಸೀಟ್ ಕವರ್ ಎಲ್ಲ ನೀಟಾಗಿ ಬರುತ್ತೆ. ಡೆಂಟು ಕ್ರಾಚಸ್ಸು ಆ ಥರ ಏನು ಬರಲ್ಲ ನಿಮಗೆ. ಎರಡು ಸಾವಿರದ ಏಳು ಮಾಡಲು Hyundai Getz ಗಾಡಿ, ಸೆಕೆಂಡ್ ಓನರ್ ಆಗಿದೆ. ಲೊಕೇಶನ್ ಬಂದು ಗಾಡಿ ಇರೋದು ನಿಮಗೆ ಬೆಂಗಳೂರು ಮಾಗಡಿ ಮಾಗಡಿ ಮೇನ್ ರೋಡು, ಸೀಗೆಹಳ್ಳಿ ಗೇಟ್ ಹತ್ರ ಗಾಡಿ ಸಿಗುತ್ತೆ. ಗೆಟ್ಸ್ ಗಾಡಿ ಒಂದು ನಲ್ವತ್ತೈದು ಹೇಳ್ತಾ ಇದ್ದಾರೆ ಇವರು. ಒಂದು ಲಕ್ಷದ ನಲವತ್ತೈದು ಸಾವಿರ ಕೋಟಿಂಗ್ ಪ್ರೈಸ್ ಇರೋದು. ನೆಗೋಷಿಯಬಲ್ ಆಗಿ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಒನ್ ತರ್ಟಿ ಫೈವ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೆಸೇಜ್ ಕಳಿಸಿದ್ದಾರೆ. ಒಂದು ಮೂವತ್ತೈದು ಮಾಡ್ತೀವಿ ಸರ್ ನಿಮ್ಮ ಕಡೆಯಿಂದ ಬಂದರೆ ಫೈನಲ್ ಅಂತ ಹೇಳಿದ್ದಾರೆ. ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಆಗ್ಬೋದು. ಒಂದು ಮೂವತ್ತೈದು ಇನ್ನೂ ಸ್ವಲ್ಪ ನೇರವಾಗಿ ಹೋದರೆ, ಲೊಕೇಶನ್ ಗಾಡಿ ಹೋದರೆ, ಕೂತು ಮಾತಾಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. Hyundai Getz ಗಾಡಿ ಎರಡು ಸಾವಿರದ ಒಂಬತ್ತು ಮಾಡಲ್ಲು, ಸೆಕೆಂಡ್ ಇಲ್ಲ, ಎರಡು ಸಾವಿರದ ಏಳು ಮಾಡಲ್ ಇದು. ಸೆಕೆಂಡ್ ಓನರು, ತೊಂಬತ್ತೈದು ಸಾವಿರ ಗಾಡಿ ಓಡಿದೆ. ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಗುಡ್ ಕಂಡೀಷನಲ್ಲಿ ಐತೆ ಗಾಡಿ. ಗಾಡಿಯಲ್ಲಿ ನಿಮಗೆ power steering, power window system, central lock, A C ಎಲ್ಲ ಕ್ಲೀನಾಗೈತೆ. ಎಪ್ಪತ್ತು ಪರ್ಸೆಂಟ್ ಟೈರ್ ಇದೆ. ಇಂಜಿನ್ ನೀಟಾಗೈತೆ. ನೋಡಿ, ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ, ಈ ಗಾಡಿ ಬೇಕು ಸರ್ ಅಂದಿದ್ರೆ, ವಿಡಿಯೋ ಟೈಟಲಲ್ಲಿ ವಿಡಿಯೋ ಕೆಳಗಡೆನೆ ಓನರ್ ನಂಬರ್ನ ಕೊಟ್ಟಿದ್ದೀವಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ. ಯಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಣ್ಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ. Thank you.